ಬಿಸಿ ಅನ್ನ ಮಾಡಿದ್ದೇ ಆಗಿದ್ದರೆ, ಅನ್ನ ಹೊತ್ತೋಗಿದ್ದರೆ ಈ ರೀತಿ ನೀವು ಬಿಸಿ ಅನ್ನದ ಮೇಲೆ ಈರುಳ್ಳಿನ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹೌದು, ಈ ರೀತಿ ನೀವು ಬೊಗಣಿಯಲ್ಲಿ ಆಗಿರ್ಬೋದು ಅಥವಾ ಕುಕ್ಕರ್ನಲ್ಲಾಗಿರ್ಬೋದು ಅನ್ನ ಮಾಡಿದರೆ ಈ ರೀತಿ ಈರುಳ್ಳಿ ಹಾಕಿ ನೀವು ಲಿಡ್ನ ಕ್ಲೋಸ್ ಮಾಡಿಬಿಡಿ. ಈ ಒಂದು ಸೂಪರ್ ಟಿಪ್ ನಿಮಗಾಗಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಟಿಪ್ಸ್ಗಳನ್ನು ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು ನಾನಿಲ್ಲಿ ವಿಕ್ಸ್ನ ತೊಗೊಂಡಿದ್ದೀನಿ. ನ ಈಗ ಸದ್ಯಕ್ಕೆ ಬೇಸಿಗೆಗಾಲ ಇದ್ದರೂ ಕೂಡ ಸೊಳ್ಳೆಗಳು ಹೆಚ್ಚಾಗ್ತಾ ಇದ್ದಾವೆ. ಸೊ ಹಾಗಾಗಿ ಒಂದು ಸಿಂಪಲ್ ಟಿಪ್ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೋ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು, ಸ್ವಲ್ಪ ಹೆಲ್ತ್ ಕೆಟ್ಟೋಗುತ್ತೆ. ಆದರೆ ಈ ವಿಕ್ಸ್ನ ನೀವು ಹಚ್ಚಿ ಊದಿನ ಕಡ್ಡಿಗೆ ವಿಕ್ಸ್ನ ಚೆನ್ನಾಗಿ ಸವರ್ಬಿಡಿ. ಈ ರೀತಿ ಸವರ್ಬಿಟ್ಟು ನೀವು ಊದಿನ ಕಡ್ಡಿ ಹಚ್ಚೋದ್ರಿಂದ ಕೆಮ್ಮಾಗಿದ್ದರೆ ಅಥವಾ ಈ ಒಂದು ಸ್ಮೆಲ್ ತೊಗೊಳೋದ್ರಿಂದ ಕಫ ಕಟ್ಟಿದ್ರೂ ಕೂಡ ಹೋಗಿಬಿಡುತ್ತೆ. ಈ ಒಂದು ಸ್ಮೆಲ್ಲಿನಿಂದ ಸೊಳ್ಳೆಗಳು ಮನೆಯಲ್ಲಿ ಬರೋದೇ ಇಲ್ಲ, ಎಲ್ಲ ಸೊಳ್ಳೆಗಳು ಓಡೋಗ್ಬಿಡ್ತವೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ವಯಸ್ಸವರಾಗಿರ್ಬೋದು ಅಥವಾ ಸಣ್ಣ ಮಕ್ಕಳಾಗಿರ್ಬೋದು, ಯಾರಿಗೂ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಫಸ್ಟ್ ನಾನಿಲ್ಲಿ ಊದಿನ ಕಡ್ಡಿನ ತೊಗೊಂಡಿದ್ದೀನಿ. ಆ ಊದಿನ ಕಡ್ಡಿಗೆ ಚೆನ್ನಾಗಿ ಸವರ್ಬಿಟ್ಟಿದ್ದೀನಿ ವಿಕ್ಸ್ನ. ಸೊ ವಿಕ್ಸ್ನ ಚೆನ್ನಾಗಿ ಸವರಿದ ಮೇಲೆ ಈ ರೀತಿ ನೀವು ಬೆಂಕಿ ಕಡ್ಡಿಯಿಂದ ಊದಿನ ಕಡ್ಡಿ ಹಚ್ಚಿ ಇದನ್ನು ನೀವು ಮುಗಿಯೋವರೆಗೂ ಇಟ್ಕೊಂಡ್ರೆ ಸಾಕು. ಮನೆಯಲ್ಲಿ ಸಣ್ಣ ಸಣ್ಣ ಸೊಳ್ಳೆಗಳಾಗಿರ್ಬೋದು ಎಲ್ಲವೂ ಮಾಯವಾಗ್ಬಿಡುತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಇನ್ನೇನು ಬಂದೇ ಬಿಡ್ತು ಈ ಸೀಸನ್. ಹೌದು, ಬೇಸಿಗೆಗಾಲ ಸೀಸನ್ ಸ್ಟಾರ್ಟ್ ಆಯ್ತಂದರೆ ಸಾಕು, ತುಂಬ ಅಂದರೆ ತುಂಬ ದ್ರಾಕ್ಷಿಗಳು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಸಿಗುತ್ತೆ. ಈ ರೀತಿ ದ್ರಾಕ್ಷಿಗಳು ಸಿಕ್ಕಿದೆ ಅಂದ ತಕ್ಷಣವೇ ಮನೆಯಲ್ಲಿ ಎಲ್ಲರೂ ದ್ರಾಕ್ಷಿನ ತಂದಿಟ್ಕೊಂಡ್ಬಿಡ್ತಾರೆ. ಆದರೆ ಒಂದು ಮಾತು ಮಾತ್ರ ನಿಜ, ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಷ್ಟೋ ಮಕ್ಕಳದ ರೋಗಗಳನ್ನು ಕಮ್ಮಿ ಮಾಡ್ತೀರಾ. ಹೌದು, ಇದನ್ನು ನೀವು ಪ್ರತಿಯೊಬ್ಬರಿಗೂ ಶೇರ್ ಮಾಡಲೇಬೇಕು. ಈ ರೀತಿ ನೀವು ದ್ರಾಕ್ಷಿನ ತಂದ ತಕ್ಷಣ ತಿನ್ನಕ್ಕೆ ಹೋಗಬೇಡಿ. ಇದನ್ನು ನೀವು ಎರಡರಿಂದ ಮೂರು ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಿಡಬೇಕಾಗತ್ತೆ. ಯಾಕಂತಂದರೆ ನಾವು ಹಾಂ ತೊಳೆದಿದ್ದೀವಪ್ಪ, ದ್ರಾಕ್ಷಿನ ತಂದ ತಕ್ಷಣ ನೀರಿನಲ್ಲಿ ಹಾಕಿ ತೆಗೆದು ಕೊಟ್ಬಿಟ್ಟಿದ್ದೀನಿ ಮಕ್ಕಳಿಗೆ ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಹೆಚ್ಚುತ್ತಿರುವ ಬೇಸಿಗೆದಲ್ಲಿ ಈ ದ್ರಾಕ್ಷಿ ತಿಂದುಬಿಟ್ರೆ ವಾಂತಿ ಆಗುತ್ತೆ ಅಥವಾ ಭೇದಿ ಆಗುತ್ತೆ. ಹಾಗಾಗಿ ಹೆಚ್ಚು ಸಮಯ ನಿಮ್ಮ ಮಕ್ಕಳಿಗೆ ಇಮ್ಯುನಿಟಿ ಸಿಸ್ಟಮ್ ಕಮ್ಮಿ ಇರುತ್ತೆ. ಇದನ್ನು ನೀವು ಕೊಡೋದೇ ಆಗಿದ್ದರೆ ಫಸ್ಟು ನೀವು ಎಲ್ಲವನ್ನು ಚೆನ್ನಾಗಿ ಬಿಡಿಸ್ಕೊಂಬಿಡಿ. ಇದನ್ನು ಚೆನ್ನಾಗಿ ಬಿಡಿಸ್ಕೊಂಡ್ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಇದನ್ನು ನೀರು ಹಾಕಿ ನೆನೆ ಹಾಕಿ ಇಟ್ಕೊಂಬಿಡಿ. ಎರಡು ಗಂಟೆಗಳ ಕಾಲ ಇದನ್ನು ಹಾಗೆ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಹಾಂ ಉಪ್ಪಿನಲ್ಲಿ ಹಾಕಿಬಿಟ್ಟಿದ್ದೀನಿ ಅಥವಾ ನಾನು ಹಾಗೆ ನೀರಿನಲ್ಲಿ ಹಾಕಿ ತೊಳೆದಿದ್ದೀನಿ ಅಂತ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಹೆಚ್ಚು ಕೆಮಿಕಲ್ ಇರುತ್ತೆ. ಹಾಗಾಗಿ ನೀವು ಇದನ್ನು ಕೊಡೋದೇ ಇದ್ದರೆ ಮಕ್ಕಳಿಗಾಗಲಿ, ನೀವೇ ಆಗಿರ್ಬೋದು ಅಥವಾ ವಯಸ್ಸಾಗಿರ್ಬೋದು, ಯಾರಿಗೆ ಕೊಡೋದಿದ್ರೂ ಎರಡು ತಾಸು ನೆನೆ ಹಾಕಿಟ್ಬಿಟ್ಟೆ ಇದನ್ನು ಕೊಡಿ. ಆಗ ನಿಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಇದು ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್. ಮನೆಯಲ್ಲಿ ಲಂಚ್ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀವಿ. ಮನೆಯಲ್ಲಿರುವ ಮಕ್ಕಳೆಲ್ಲ ಬಾಕ್ಸ್ ತೊಗೊಂಡು ಹೋಗಬೇಕು.
ಟೈಮೇ ಇಲ್ಲಪ್ಪ, ಈಗ ಆಲ್ರೆಡಿ ಅಡುಗೆನ ಮಾಡಿಟ್ಬಿಟ್ಟಿದ್ದೀನಿ, ಇನ್ನೇನು ಹತ್ತು ನಿಮಿಷದಲ್ಲಿ ಮತ್ತೆ ರೈಸ್ ಆಗೋದೇ ಇಲ್ಲ ಅನ್ನೋರಾಗಿದ್ದರೆ ಮೊದಲಿಗೆ ಈ ರೈಸ್ ಮಾಡಿದ ತಕ್ಷಣವೇ ಎಲ್ಲೋ ಒಂದು ಟೈಮ್ನಲ್ಲಿ ಮರೆತುಬಿಟ್ಟು ಅನ್ನ ಏನಾಗ್ಬಿಟ್ಟಿರುತ್ತೆ, ಹೊತ್ತೋಗ್ಬಿಟ್ಟಿರುತ್ತೆ. ಸೊ ಈ ರೀತಿ ಹೊತ್ತಾಗ ಬ್ಯಾಡ್ ಸ್ಮೆಲ್ ಬರುತ್ತೆ, ಅದನ್ನು ನೀವು ಬಾಕ್ಸಿಗೆ ಕಟ್ಟೋಕ್ಕಾಗೋದಿಲ್ಲ. ಅಲ್ಟರ್ನೇಟಿವ್ ಕಟ್ತೀವಿ ಅಂತಂದ್ರೂ ನೀವು ಇದೇ ಒಂದು ಆಪ್ಷನ್ ಇರುತ್ತೆ ನಿಮಗೆ, ಕಟ್ಟಲೇಬೇಕು ಅನ್ನೋ ರೀಸನ್ ಇದ್ದಾಗ, ಇನ್ನೊಂದು ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂದಾಗ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ, ನೀವು ಕೂಡ ಶಾಕ್ ಆಗ್ತೀರಾ. ಅನ್ನದಲ್ಲಿ ಆಗಿರುವಂಥ ಅಡುಗೆ ಅನ್ನದಲ್ಲೇನಿದೆ, ಬರೇ ಒಂದು ಈರುಳ್ಳಿ ಸೊಟ್ಟಿನ ತೆಗೆದ್ಬಿಟ್ಟು ಈರುಳ್ಳಿನ ಹಾಕಿಟ್ಬಿಟ್ರೆ ಸಾಕು, ನಿಮ್ಮ ಒಂದು ದೊಡ್ಡ ಕೆಲಸನೇ ಮುಗಿದೋಗ್ಬಿಡುತ್ತೆ ನೋಡಿ. ಯಾಕಪ್ಪ ಅಂತಂದರೆ ಹೊತ್ತಿರೋ ಅನ್ನನ ನಾವು ಮಕ್ಕಳಿಗಾಗಿರ್ಬೋದು ಅಥವಾ ಮನೆಯಲ್ಲಿ ಯಾರೇ ಆಗಿರ್ಬೋದು ಬಾಕ್ಸ್ನ ಕೊಟ್ಟು ಕಳ್ಸೋಕ್ಕಾಗೋದಿಲ್ಲ. ಆದರೆ ಮೇಲ್ಗಡೆ ಇರುವಂಥ ಹೊತ್ತಿರೋ ಅನ್ನ ಏನಿದೆ ಪೂರ ಬ್ಯಾಡ್ ಸ್ಮೆಲ್ ಬರಬಾರ್ದು, ಅನ್ನ ಏನಿದೆ ಎಲ್ಲವನ್ನು ಸ್ಮೆಲ್ನ ತುಂಬ್ಕೊಳ್ಬಾರ್ದು ಅನ್ನೋ ಹಾಗಿದ್ದರೆ ಈ ಒಂದು ಸಿಂಪಲ್ ಟಿಪ್ ನಿಮಗಾಗಿ. ಈರುಳ್ಳಿ ಏನಿದೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಸೊ ಮೇಲ್ಗಡೆ ಎಲ್ಲ ಸಿಪ್ಪೆನ ತೆಗೆದ್ಬಿಟ್ಟು ಒಂದು ನಾಲ್ಕರಿಂದ ಐದು ಪೀಸ್ ಆಗೋವರೆಗೂ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಈ ಎಲ್ಲ ಈರುಳ್ಳಿಗಳನ್ನು ಕಟ್ ಮಾಡ್ಕೊಂಡ್ಮೇಲೆ ಅನ್ನ ಹೊತ್ತಿದ್ದ ಜಾಗ ಬಿಟ್ಟು ಮೇಲ್ಗಡೆ ಏನು ರೈಸ್ ಆಗಿರುತ್ತೆ, ಕಂಪ್ಲೀಟ್ ಆಗಿರುವಂಥ ರೈಸಿಗೆ ಈರುಳ್ಳಿನ ಇಟ್ಕೊತ ಬಂದುಬಿಡಿ. ಈ ರೀತಿ ನೀವು ಒಂದು ನಾಲ್ಕರಿಂದ ಐದು ಈರುಳ್ಳಿಗಳನ್ನು ಇಟ್ಬಿಟ್ಟು ಕೇವಲ ಐದೇ ಐದು ನಿಮಿಷಗಳಲ್ಲಿ ನಿಮ್ಮ ಹೊತ್ತಿರುವಂಥ ಅನ್ನ ಫ್ರೆಶ್ ಆಗಿಬಿಡುತ್ತೆ, ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಆವಾಗ ಏನು ಮಾಡಿ, ನೀವು ಮೇಲೆ ಮೇಲೆ ಇರುವಂಥ ರೈಸ್ನ ತೆಗೆದುಬಿಟ್ಟು ಬಾಕ್ಸಿಗೆ ಕಟ್ಟಿ, ಅದರಿಂದ ಯಾವುದೇ ಸ್ಮೆಲ್ ಬರೋದಿಲ್ಲ. ಇಷ್ಟೇ ಅಲ್ಲ, ಇದರ ಬದಲು ನೀವು ಬೇರೆ ಯಾವುದೇ ಮಾಡಿದರೂ ಅಷ್ಟೇ ಸ್ವಲ್ಪ ಈರುಳ್ಳಿ ಹಾಕಿ, ಸಾಂಬಾರು ಕೂಡ ತುಂಬ ಹೊತ್ತುಬಿಟ್ಟಿದೆ ಅನ್ನೋ ಹಾಗಿದ್ರೆ ಅದನ್ನು ಕೂಡ ನೀವು ಈರುಳ್ಳಿ ಹಾಕಿಡೋದ್ರಿಂದ ಸ್ಮೆಲ್ ಹೋಗಿಬಿಡುತ್ತೆ. ಹಾಗೆ ಬನ್ನಿ, ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಅವಾಗ ನಾವೇನು ಈರುಳ್ಳಿ ಕಟ್ ಮಾಡಿದ್ವಲ್ಲ ಅದರ ಸಿಪ್ಪೆನ ತಗೊಳ್ಳಿ. ಈ ರೀತಿ ಸಿಪ್ಪೆ ಕೂಡ ಬಿಸಾಕ್ಲಾರ್ದೆ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿರುವಂಥ ಬಟನ್ಗಳನ್ನು ಕೈಯಿಂದ ಒತ್ತಿ ಒತ್ತಿ ತುಂಬ ಅಂದರೆ ತುಂಬ ಹೊಲಸಾಗ್ಬಿಟ್ಟಿರುತ್ತೆ. ಆದರೆ ಈ ರೀತಿ ನೀವು ಈರುಳ್ಳಿ ಸಿಪ್ಪೆಯಿಂದ ಜಸ್ಟ್ ನಿಮ್ಮ ಕೈಯಿಂದನೇ ಸಣ್ಣದಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರಬ್ ಮಾಡ್ಕೊಳೋದ್ರಿಂದ ಎಲ್ಲ ಕಲೆಗಳೆಲ್ಲ ಬಟನ್ಸ್ ಮೇಲೆ ಏನು ಕುಂತಿರುತ್ತೆ ಎಲ್ಲ ಕಲೆಗಳೆಲ್ಲ ಮಾಯ ಆಗಿಬಿಡುತ್ತೆ. ಈ ಒಂದು ಸಿಂಪಲ್ ಟಿಪ್ಪನ್ನು ನೀವು ಮಾಡೋದ್ರಿಂದ ಈರುಳ್ಳಿ ವೇಸ್ಟ್ ಆಗೋದಿಲ್ಲ, ಹಾಗೆ ಎಷ್ಟೋ ಸಮಯ ಉಳಿಯುತ್ತೆ ನಿಮ್ಮದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.